ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ. ನಮಃ ಪ್ರಕೃತ್ಯೈ ಭದ್ರಾಯೈ ನಿಯತಾಃ ಪ್ರಣತಾಸ್ಮತಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ನವದುರ್ಗಾ ಸ್ವರೂಪದಲ್ಲಿ ಹಿಂದಿನ ಉಪನ್ಯಾಸಗಳಲ್ಲಿ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ ಅನ್ನುವಂಥ ಮೂರು ದುರ್ಗಾ ಸ್ವರೂಪವನ್ನು ನೋಡುತ್ತಾ ಬಂದಿದ್ದೇವೆ. ಈಗ ಶ್ರೀಮಾತೆಯ ನಾಲ್ಕನೆಯ ಸ್ವರೂಪ, ಅದನ್ನೇ ಕೂಷ್ಮಾಂಡ ದುರ್ಗಾ ಅಂತ ಹೇಳಿ ಕರೆಯುವಂಥದ್ದು. ಈ ಹೆಸರೇ ಅದ್ಭುತ. ಕೂಷ್ಮಾಂಡ ಅಂದರೆ ಕುಂಬಳಕಾಯಿ ಅಂತ. ಅದು ವೃತ್ತಾಕಾರವಾಗಿ ಪೂರ್ಣಾಕಾರವಾಗಿ ಇರುತ್ತೆ. ಹೀಗಾಗಿ ಕೂಷ್ಮಾಂಡ ಅಂದ್ರೇನೆ ಪೂರ್ಣತ್ವ ಅಂತ. ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ ಅನ್ನುವ ಉಪನಿಷತ್ ಮಂತ್ರದಂತೆ ಈ ಜಗನ್ಮಾತೆ ಪರಿಪೂರ್ಣಳು ಅಂತ. ಯಾವ ಕಾರಣದಿಂದ ಆ ಆದಿಪರಾಶಕ್ತಿ ಶೈಲಪುತ್ರಿಯಾಗಿ ರಾಜಭೋಗಗಳನ್ನು ಪರಿತ್ಯಜಿಸಿ ರಾಜಕುಮಾರಿ ಎಂಬುದನ್ನೂ ಮರೆತು ಬ್ರಹ್ಮಚಾರಿಣಿಯಾಗಿ ಶಿವನಿಗಾಗಿ ಊಹಿಸಲು ಅಸಾಧ್ಯವಾದ ತಪಸ್ಸನ್ನು ಮಾಡಿ ಆ ತಪಸ್ಸಿನ ಸಿದ್ಧಿಯಾಗಿ ತನ್ನ ಶಿರಸ್ಸಿನ ಸಹಸ್ರಾರ ಚಂದ್ರಮಂಡಲದಲ್ಲಿ ಅನೇಕ ವಿಧವಾದಂಥ ಘಂಟಾನಾದವೇ ಮೊದಲಾದ ವಾದ್ಯಗಳ ನಾದಾನುಸಂಧಾನವಾಗಿ ಚಂದ್ರಘಂಟ ಎಂಬ ದೇವಿಯಾಗಿ ಈಗ ಆ ತಪಸ್ಸು ಪರಿಪೂರ್ಣವಾಗಿದೆ. ಕೂಷ್ಮಾಂಡ ಅನ್ನುವಂಥದ್ದು ಅದನ್ನೇ ಪೂರ್ಣತ್ವಕ್ಕೆ ಸಂಕೇತ ಅಂತ. ಹಾಗಾದರೆ ಏನಾಯಿತು ಅಂತಂದರೆ, ಅವಳ ಆ ತಪಸ್ಸಿಗೆ ಶಿವನೇ ಬಂದು ನಾನಾ ರೀತಿಯಲ್ಲಿ ಪರೀಕ್ಷೆ ಮಾಡಿ ತನ್ನನ್ನು ತಾನೇ ನಿಂದಿಸಿಕೊಂಡರೂ ಸಹ ಆ ದೇವಿಯಿಂದ ತಾನೇ ಪ್ರಸನ್ನನಾಗಿ ತನ್ನ ಸ್ವರೂಪವನ್ನು ತೋರಿಸಿ ಕೊನೆಗೆ ಆ ಪಾರ್ವತಿಯೊಡನೆ ವಿವಾಹವಾಗುತ್ತೆ. ಹೀಗಾಗಿ ಸಾಕ್ಷಾತ್ ಪರಶಿವನೊಡನೆ ತಾನು ವಿವಾಹವಾಗಿ ಪರಿಪೂರ್ಣಳಾದಳು, ಕೂಷ್ಮಾಂಡ ದೇವಿಯಾದಳು ಅಂತ. ಯಾವಾಗಲೂ ಕೇವಲ ಪುರುಷನಾಗಲಿ ಅಥವಾ ಕೇವಲ ಸ್ತ್ರೀಗಾಗಲಿ ಪೂರ್ಣತ್ವ ಅನ್ನುವಂಥದ್ದು ಬರೋದಿಲ್ಲ. ಅದು ಒಬ್ಬೊಬ್ಬರೇ ಅಂತ ಹೇಳುವಾಗ ಅಪರಿಪೂರ್ಣರೇ. ಹಾಗಾದರೆ ಪೂರ್ಣತ್ವ ಸಿದ್ಧಿಯಾಗುವುದು ಯಾವಾಗ ಅಂತಂದರೆ, ಪುರುಷ ಹಾಗೂ ಸ್ತ್ರೀ ಇಬ್ಬರು ಏಕವಾದಾಗ, ಅಂದರೆ ಪತಿಪತ್ನಿಯರಾದಾಗ, ಅರ್ಧನಾರೀಶ್ವರರಾದಾಗ ಅವರು ಪೂರ್ಣತ್ವವನ್ನು ಹೊಂದುತ್ತಾರೆ ಅಂತ.
ಸೌಂದರ್ಯ ಲಹರಿಯಲ್ಲಿ ಶ್ರೀ ಶ್ರೀ ಶಂಕರ ಭಗವತ್ಪಾದರು ಪ್ರಾರಂಭದಲ್ಲೇ ಹೇಳಿಬಿಟ್ಟಿದ್ದಾರೆ, ಶಿವಶಕ್ತ್ಯಾಯುಕ್ತೋ ಯದಿ ಭವತ ಶಕ್ತಃ ಪ್ರಭವಿತುಂ ಅಂತ ಆರಂಭಿಸಿದ್ದಾರೆ. ಶಿವನೂ ಸಹ ಶಕ್ತಿಯಿಂದ ಕೂಡಿದ್ದಾಗ ಮಾತ್ರ ಅವನು ಪರಿಪೂರ್ಣನಾಗಿರ್ತಾನೆ, ಶಕ್ತಿವಂತನಾಗಿರ್ತಾನೆ. ಅಂತಹ ಪರಿಪೂರ್ಣತ್ವವನ್ನು ಆ ನಾಲ್ಕನೆಯ ದುರ್ಗಾ ಸ್ವರೂಪಳು ಹೊಂದಿದ ಕಾರಣದಿಂದ ಆಕೆಯನ್ನು ಕೂಷ್ಮಾಂಡದೇವಿ ಅನ್ನುವಂತಹ ಹೆಸರಿನಿಂದ ಕರೆದಿದ್ದಾರೆ. ಇಂತಹ ಪೂರ್ಣತ್ವವನ್ನು ಹೊಂದಿರುವಂತಹ ಕೂಷ್ಮಾಂಡ ಎಂಬ ದುರ್ಗೆಯ ಧ್ಯಾನ ಶ್ಲೋಕ ಸುರಾಸಂಪೂರ್ಣ ಕಲಶಂ ರುಧಿರಾಪ್ಲುತಮೇವ ಚ ದಧಾನ ಹಸ್ತಪದ್ಮಾಭ್ಯಾಂ ಕೂಷ್ಮಾಂಡ ಶುಭದಾಸ್ತು ಮೇ. ದುರ್ಗತಿನಾಶಿನಿ ತ್ವಂ ಹಿ ದಾರಿದ್ರ್ಯಾದಿ ವಿನಾಶಿನಿ ಜಯದ ಧನದ ಕೂಷ್ಮಾಂಡೇ ಪ್ರಣಮಾಮ್ಯಹಂ. ಜಗನ್ಮಾತಾ ಜಗತ್ಯರ್ತ್ರಿ ಜಗದಾಧಾರ ರೂಪಿಣಿ ಚರಾಚರೇಶ್ವರಿ ಕೂಷ್ಮಾಂಡೇ ಪ್ರಣಮಾಮ್ಯಹಂ. ತ್ರೈಲೋಕ್ಯ ಸುಂದರಿ ತ್ವಂ ಹಿ ದುಃಖ ಶೋಕ ನಿವಾರಿಣಿ ಪರಮಾನಂದಮಯೀ ಕೂಷ್ಮಾಂಡೇ ಪ್ರಣಮಾಮ್ಯಹಂ ಅಂತ. ಆತ್ಮೀಯರೇ, ಈ ಧ್ಯಾನ ಶ್ಲೋಕದಲ್ಲೇ ಈ ಕೂಷ್ಮಾಂಡ ದೇವಿಯ ಉಪಾಸನೆಯ ಪೂಜೆಯ ಫಲವೇನು ಅನ್ನುವುದನ್ನೂ ಸೇರಿಸಿ ಹೇಳಿದ್ದಾರೆ. ಹೇ ಕೂಷ್ಮಾಂಡೆಯೇ, ನೀನು ದುರ್ಗತಿಯನ್ನು ನಾಶ ಮಾಡುವವಳು, ದಾರಿದ್ರ್ಯ ದುಃಖಗಳನ್ನು ನಾಶ ಮಾಡುವಂಥವಳು, ನಿನ್ನನ್ನು ನಂಬಿದವರಿಗೆ ಸರ್ವವಿಧವಾದಂಥ ಸಂಪತ್ತನ್ನು ಅನುಗ್ರಹಿಸುವವಳು. ಹೇ ಅಮ್ಮ, ನೀನು ಅಷ್ಟಭುಜಗಳಿಂದ ಕೂಡಿರುವಂಥ ಸ್ವರೂಪಳಾಗಿದ್ದೀಯೆ, ಅದರಲ್ಲಿ ನಾನಾ ವಿಧವಾದಂಥ ಆಯುಧಗಳನ್ನು ಧಾರಣೆ ಮಾಡಿದ್ದೀಯ, ವಿಶೇಷವಾಗಿ ಅಮೃತ ಕಲಶವನ್ನು ಹೊಂದಿರುವೆ. ಇದು ಬಹಳ ವಿಶೇಷ ಈ ಸ್ವರೂಪದಲ್ಲಿ. ಮತ್ತು ನೀನು ಜಗತ್ತಿಗೆ ಕಾರಣಳು, ಜಗತ್ತಿಗೆ ಆಧಾರಳಾದ್ದರಿಂದ ನೀನು ಜಗನ್ಮಾತ. ಹೇ ತ್ರಿಲೋಕ ಸುಂದರಿಯಾದಂಥ ಜಗನ್ಮಾತೆಯೇ, ನಮಿಸುತ್ತಿರುವ ನಮ್ಮೆಲ್ಲರ ದುಃಖವನ್ನ ನಿವಾರಣೆ ಮಾಡಿ ಪರಮಾನಂದವನ್ನು ಕೊಡುವಂಥ ಮಾತೃಸ್ವರೂಪಳಾದ ಕೂಷ್ಮಾಂಡ ದೇವಿಯೇ, ನಿನಗೆ ನನ್ನ ನಮಸ್ಕಾರಗಳು ಅಂತ ಹೇಳಿ ಆ ಧ್ಯಾನ ಶ್ಲೋಕದಲ್ಲಿ ವಂದಿಸಿದ್ದಾರೆ. ಇಂತಹ ಈ ಕೂಷ್ಮಾಂಡ ದೇವಿಯನ್ನ ನಾವು ನಮ್ಮ ಶರೀರದಲ್ಲಿ ಅನಾಹತ ಎಂಬ ಚಕ್ರದಲ್ಲಿ ಅನುಸಂಧಾನ ಮಾಡಬೇಕು ಅಂತ. ಇಂತಹ ಕೂಷ್ಮಾಂಡ ದೇವಿ ಸ್ವರೂಪಳಾದ ದುರ್ಗೆಗೆ ವಂದಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಸ್ಕಂದಮಾತಾ ಅನ್ನುವಂಥ ದುರ್ಗಾ ಸ್ವರೂಪವನ್ನು ಚಿಂತನೆಯನ್ನು ನಡೆಸೋಣ. ಎಲ್ಲರಿಗೂ ವಂದನೆಗಳು, ನಮಸ್ಕಾರ.